11 ರಾಜ್ಯಗಳಲ್ವಾ?
ಹಾಂ ಸರ್.
ಕರ್ನಾಟಕದಿಂದ ನೀವು ಮತ್ತು ಮಾರ್ಗರೆಟ್ ಮೇಡಮ್ ಅವರು, ಇನ್ನು ಉಳಿದ 9 ಜನ ಯಾವ ಹಿನ್ನೆಲೆಯಿಂದ ಬಂದಿದ್ದರು?
ಹ್ಞೂ ಸರಿ, ಅವರು 9 ರಾಜ್ಯಗಳಿಂದ, ಇನ್ನು 10 ರಾಜ್ಯಗಳಿಂದ ಬಂದಿದ್ದಂಥದ್ದು.
ಹ್ಞೂ ಹ್ಞೂ
ಅವರು ಎಲ್ಲರೂ ಸರ್ ಒಂದು ತಾಂಡಗಳಿಂದ ಅಂದರೆ
ಹೇಗೆ ಅವರ ನೋವು ನಲಿವು, ಅವರ ಸಾಧನೆ ನಿಮಗೆ ನೀವು ಕಂಪೇರ್ ಮಾಡಿಕೊಂಡಾಗ ನೀವು ಪರಸ್ಪರ ಕೊಟ್ಟು ತೊಗೊಂಡಿದ್ದೇನೇನು ಅಂತ?
ಸರ್ ಇಲ್ಲ, ಪ್ರತಿಯೊಬ್ಬರಿಂದನೂ ಕೂಡ ಒಂದೊಂದು ಇತಿಹಾಸ ಇದೆ ಸರ್. ಪ್ರತಿ ಹೆಣ್ಮಗಳಿಂದನೂ ಕೂಡ ಒಂದೊಂದು ಇತಿಹಾಸ ಇದೆ.
ಹ್ಞೂ
ಪ್ರತಿ ರಾಜ್ಯದ ಹೆಣ್ಣು ಮಕ್ಕಳಿಂದನೂ ಕೂಡ ಅದ್ರ ಹಿಂದೆ ತುಂಬ ಸ್ಟ್ರಗಲ್ ಇದೆ.
ತಮಿಳ್ನಾಡಿಂದ ಯಾರು?
ಸರ್, ತಮಿಳ್ನಾಡಿಂದ ಇಬ್ಬರು ಬಂದಿದ್ದರು ಸರ್ ಲೇಡೀಸು.
ಹಾಂ, ಹೇಗಿದೆ ಅವ್ರದ್ದು?
ಅವರು ಕೆಲವರು ಸ್ವಸಹಾಯ ಸಂಘಗಳಿಂದ ಡೆವಲಪ್ಮೆಂಟ್ ಆಗಿರೋರು ಇದ್ದಾರೆ, ಕೆಲವು ಮಹಿಳೆಯರು ಫುಡ್ ಪ್ರೊಸೆಸಿಂಗಲ್ಲಿ ತೊಡಗಿಸ್ಕೊಂಡವ್ರು ಇದ್ದಾರೆ, ಕೆಲವರು Millet ವ್ಯಾಲ್ಯೂ ಆ್ಯಡೆಡ್ ಪ್ರಾಡಕ್ಟ್ಸಲ್ಲಿ ತೊಡಗಿಸ್ಕೊಂಡಿದ್ದಾರೆ, ಇನ್ನು ಕೆಲವರು ನಂತರನೇ ಮೌಲ್ಯವರ್ಧನೆಯಲ್ಲೇ ತೊಡಗಿಸ್ಕೊಂಡವ್ರು ಇದ್ದಾರೆ. ಈ ಥರದ ಹೆಣ್ಮಕ್ಳು. ಅದರಲ್ಲಿ 2 FEOಗಳು, ಒಂದು ಮಹಾರಾಷ್ಟ್ರ, ಇನ್ನೊಂದು ಕರ್ನಾಟಕ ತಂಡ ಗುಲ್ಬರ್ಗಾಯಿಂದ ಬಂದಿದ್ದಿದ್ದು. ಅವರು ಭೂತಾಯಿ ರೈತ ಉತ್ಪಾದಕ ಕಂಪನಿ ಅಂತ ಮೌಲ್ಯವರ್ಧನೆ ಕ್ಷೇತ್ರದಿಂದ ಅವರು ಬಂದಿದ್ದರು. ಮಹಾರಾಷ್ಟ್ರದೊಂದು FEO ಅವರು ಬಂದು ತುಂಬ ಏಷ್ಯಾದ ನಂಬರ್ 1 ರೈತ ಉತ್ಪಾದಕ ಮಹಿಳಾ ಕಂಪನಿ ಅವರು ಬಂದಿದ್ದರು. ಅವರು ಕೂಡ ಸಿರಿಧಾನ್ಯದ ಉತ್ಪಾದನೆಗಳಲ್ಲಿ ನಂತರನೇ ಅವರು ಕೂಡ ಮೌಲ್ಯವರ್ಧನೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಸೊ ಎಲ್ಲರದು ಸರ್ ಒಂದೊಂದು ಒಂದೊಂದು ಥರ ಸ್ಟೋರಿ, ಪ್ರತಿಯೊಬ್ಬರಿಂದನೂ ಕಲಿಯುವಂಥದ್ದೇ. ಕೆಲವರು ಸೀಡ್ ಬ್ಯಾಂಕ್ ಮಾಡೋದಕ್ಕೆ, ಬೀಜ ಬ್ಯಾಂಕ್ ಮಾಡೋದಕ್ಕೆ ಮುಂದಾಗಿದ್ದಾರೆ, ಕೆಲವರು ಮೌಲ್ಯವರ್ಧನೆಯೇ ಇನ್ನೂ ವಿಶೇಷವಾಗಿ ಮಾಡೋದಕ್ಕೆ ಮುಂದಾಗಿದ್ದಾರೆ, ಇನ್ನು ಕೆಲವರು ಪ್ಯಾಕಿಂಗಲ್ಲಿ ಚೇಂಜಸ್ ಆಗಬೇಕು ಅಂದ್ಕೊಂಡಿದ್ದಾರೆ, ಇನ್ನು ಕೆಲವರು ಇಲಾಖೆ ತುಂಬ ಕಡೆ ಸಪೋರ್ಟ್ ಕೊಟ್ಟಿದೆ, ಕೆಲವು ರಾಜಕೀಯ ವ್ಯಕ್ತಿಗಳೇ ಅವ್ರಿಗೆ ಕೆಲವ್ರಿಗೆ ಸಪೋರ್ಟ್ ಕೊಟ್ಟಿದ್ದಾರೆ, ಕೆಲವು IT BT ಕಂಪನಿಯವ್ರು ಸಪೋರ್ಟ್ ಕೊಟ್ಟಿದ್ದಿದ್ದೆ. ನಿಜ ಸರ್, ನಂಬ್ತೀರಿ, ಒಂದು ಇಲ್ಲಿ ನನಗೆ ಹೇಳಲೇಬೇಕಾದಂಥ ಒಂದು ವಿಚಾರ ಏನಂದರೆ, ನಮಗೆ ಮಿನಿಸ್ಟ್ರು ಆಯ್ಕೆ ಮಾಡಿ ಇಲಾಖೆ ಆಯ್ಕೆ ಮಾಡಿ ಕಳಿಸ್ತು ನಿಜ. ನಮಗೆ ನಾವು ಡೆಲ್ಲಿಗೆ ಹೋದ್ಮೇಲೆ ಹೋದ 2 ದಿವಸಕ್ಕೆ ಉದಯವಾಣಿ ಪತ್ರಿಕೆಯಿಂದ ನಮಗೆ ಒಂದು ಕಾಲ್ ಬಂತು, ನಮ್ಮ ಮೇಲ್ವಿಚಾರಕರು ಮೇಡಮ್ಗೆ ಕಾಲ್ ಬಂತು. ಆ ಮೂಲಕ ನಮ್ಮನ್ನು ಅವರು ಸಂಪರ್ಕ ಮಾಡಿ ಫೋನಲ್ಲಿ ನಮಗೆ ಸಂದರ್ಶನ ಮಾಡಿದ್ರು. ಆ ಸಂದರ್ಶನ ಮಾಡಿರೋದು ಬಿಟ್ಟರೆ ನಾನು ಹೊರಡೋದಕ್ಕೆ ಮಧ್ಯೆ ನಮ್ಮ ಲೋಕಲ್ ಪಬ್ಲಿಕ್ ಆ್ಯಪ್ ಅವರೊಬ್ಬರು ಸತೀಶ್ ಅಂತ ಅವರೊಂದು ಇಂಟರ್ವ್ಯೂ ಮಾಡೋದು ಬಿಟ್ಟರೆ ಮೀಡಿಯಾಗಳು ಯಾಕೋ ಏನೋ ಗೊತ್ತಿಲ್ಲ ಸರ್, ಈ ಕಾರ್ಯಕ್ರಮನ ನಮ್ಮ ಜಿಲ್ಲೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಯಾವುದೇ ಪ್ರಚಾರ ಕೊಟ್ಟೇ ಇಲ್ಲ. ಅದು ಯಾತಕ್ಕೆ ಅಂತ ನಮಗೆ ಗೊತ್ತಿದ್ದೇ ಇಲ್ಲ. ನೋಡಿ, ನಾವು ಮಹಾರಾಷ್ಟ್ರಕ್ಕೂ ನಾವು ಅಲ್ಲಿ ಕಾರ್ಯಕ್ರಮದಲ್ಲಿದ್ದಾಗ ಸರ್, ಈಗಲೂ ನಮ್ಮದು ವಾಟ್ಸಪ್ ಗ್ರೂಪ್ ಇದೆ, ಕೃಷಿ ಭಾರತಿ ಅಂತ, ಮತ್ತು G20 Delhi ಅಂತೇಳಿ ಒಂದು ಗ್ರೂಪ್ ಇದೆ. ಆ ಎರಡೂ ಕಾರ್ಯಕ್ರಮದಲ್ಲಿ ಎಷ್ಟು ರಾಜ್ಯದಿಂದ ಅವ್ರು ಹೋದಾಗ ಅವ್ರನ್ನ ಈಗ ವಾಪಸ್ ಹೋಗಿದ್ದಾರಲ್ಲ ಕಾರ್ಯಕ್ರಮಕ್ಕೆ, ಅವ್ರಿಗೆ welcome ಮಾಡಿರೋದೇನು ಕೇಳ್ತೀರಾ, ಅವ್ರ ಗ್ರಾಮಸ್ಥರು ಬಂದಿರೋದು, ಅವರು ರಾಜಕೀಯದವರು ಅಥವಾ ಅಲ್ಲಿ ಇಲಾಖೆಯವರು ಬಂದಿರೋದು, ಇವೆಲ್ಲದ್ರದಕ್ಕಿಂತ ಹೆಚ್ಚು ಮೀಡಿಯಾದವ್ರು ಹೆಚ್ಚು ಬಂದಿದ್ದಾರೆ ಅಲ್ಲಿ. ಮೀಡಿಯಾದವರು ಅವ್ರನ್ನ ಸಂದರ್ಶನ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಪ್ರತಿ ಅಲ್ಲಿದ್ದ ಡೆಲ್ಲಿ ಪ್ರೋಗ್ರಾಮ್ದು ಪ್ರತಿ ಅಪ್ಡೇಟ್ಗಳನ್ನ ಇಂಚಿಂಚು ಹಾಕ್ತಿದ್ದಾರೆ. ಆ ಆ ರಾಜ್ಯದವ್ರು ಇರೋ ಫೋಟೋಗಳನ್ನ ಇಂಚಿಂಚು ಹಾಕ್ತಿದ್ದಾರೆ. ಆದರೆ ನಮ್ಮ ರಾಜ್ಯದಲ್ಲಿ ನಿಜಕ್ಕೂ ದುರಂತ ಏನೋ ಗೊತ್ತಿಲ್ಲ, ನಾವು ಇಬ್ಬರು ಭಾಗವಹಿಸಿದ್ದು, ಎರಡು ಕಂಪನಿಯವರು ಭಾಗವಹಿಸಿರೋದು, ನಮ್ಮ ಮಿನಿಸ್ಟ್ರು ಸ್ಟೇಟ್ಮೆಂಟ್ ಕೊಟ್ಟಿರೋದಿದೆ, ಉದಯವಾಣಿನಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿರೋದು, ಯಾರೋ ಇವತ್ತು ಕನ್ನಡಪ್ರಭದಲ್ಲಿ ಒಂದು ನ್ಯೂಸ್ ಬಂದಿತ್ತು ಅಂತ. ಇವು ಬೆರಳೆಣಿಕೆ ಪತ್ರಿಕೆಗಳು ಬಿಟ್ಟರೆ ಯಾವುದೇ ಮೀಡಿಯಾದಲ್ಲಿ ನಮ್ಮದು ನ್ಯೂಸು ಯಾರೂ ಮಾಡಿಲ್ಲ. ನಮಗೆ ಪ್ರಚಾರ ಬೇಕಿಲ್ಲ ಸರ್, ಇದು ನಮ್ಮ ರಾಜ್ಯದ ಘನತೆ ಪ್ರಶ್ನೆ, ನಮ್ಮ ರಾಜ್ಯದ ಗೌರವದ ಪ್ರಶ್ನೆ, ನಮ್ಮ ರಾಜ್ಯನ ಹಿರಿಮೆ ಮಾಡುವಂಥ ಸಂದರ್ಭ ಇತ್ತು. ಯಾಕೋ ಗೊತ್ತಿಲ್ಲ, ಇದು ಒಂದು ನಮಗೆ ಇದೊಂದೇ ನೋವಾಗಿದ್ದ ಸಂಗತಿ. ನಮ್ಮ ಮಾಧ್ಯಮಗಳು ಕಡೆಗಣಿಸೋದು ಈ ಕಾರ್ಯಕ್ರಮಕ್ಕೆ ಆಯ್ಕೆಯಾದವ್ರನ್ನ, ಅಥವಾ ಈ ಕಾರ್ಯಕ್ರಮಕ್ಕೆ ಆಯ್ಕೆಯಾಗಿ ಅಲ್ಲಿ ಭಾಗವಹಿಸಿ ಬಂದ ನಂತರ ಫಸ್ಟ್ ನ್ಯೂಸೇ ನಾವು ನಿಮಗೆ ಇಂಟರ್ವ್ಯೂ ಕೊಡ್ತಿರೋದು ನಿಮ್ಮದು. ನಮಗೆ ಪ್ರಚಾರ ಬೇಕಿಲ್ಲ ಸರ್. ಆಲ್ರೆಡಿ ನಾವು ಈ ಕ್ಷೇತ್ರದಲ್ಲೇ ನನಗೆ ತಿಳಿದಂಗೆ, ನಮ್ಮ ಜಿಲ್ಲೆಗೆ ತಿಳಿದಂಗೆ, ನಮ್ಮ ಇಲಾಖೆಗೆ ತಿಳಿದಂಗೆ ನಾವು ತುಂಬ ಗುರ್ತಿಸ್ಕೊಂಡಿರುವಂಥ ವ್ಯಕ್ತಿಗಳು, ನಮ್ಮ ಕೆಲಸದಿಂದ ಗುರ್ತಿಸ್ಕೊಂಡಿದ್ದೀವಿ. ಈಗ G20ಗೆ ಹೋಗಿದ್ದು ನಾವು ಇಲಾಖೆ ಪರವಾಗಿ, ರಾಜ್ಯದ ಪರವಾಗಿ ಹೋಗಿದ್ದಿದ್ದು. ಸೊ ಅದನ್ನು ಯಾಕೆ ಈ ರೀತಿ ಆಯಿತು ಅಂತ ಗೊತ್ತಿಲ್ಲ. ಇದುವರೆಗೂ ನೋಡಿ ನಮ್ಮ ಪೇಪರ್ಸ್ ಕಟ್ಟಿಂಗ್ಸ್ ಯಾವುದು ನಮ್ಮ ಗ್ರೂಪಲ್ಲಿ ಹಾಕೋಕ್ಕೆ ಆಗಲಿಲ್ಲ. ಅದೇ ಬೇರೆ ಬೇರೆ ನೋಡಿ, ಮುಖ್ಯಮಂತ್ರಿಯವರು ಆ ಕಡೆಯಿಂದ ಫೋನ್ ಮಾಡಿ ಅವರು ಭಾಗವಹಿಸಿದವ್ರ ಫೋಟೋಗಳನ್ನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ, ಅವ್ರ PAಗಳು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಸೊ ನಮ್ಮ ರಾಜ್ಯದಲ್ಲಿ ಅದು ಯಾವುದೂ ಕೆಲಸ ಆಗಿದ್ದಿಲ್ಲ. ನಿಜ ಇದು ಒಂದು ನನಗೆ ಹೇಳ್ಬಾರ್ದು ಅಂದ್ಕೊಂಡೆ, ಬಟ್ ನೋವಿನ ಸಂಗತಿ, ಇದೊಂದು ಆಗಬೇಕಿತ್ತು ಸರ್.
ಮತ್ತು ಮುಂದೆ ಕೆಲಸ ಮಾಡೋದು ಬಿಟ್ಬಿಡ್ತೀರಾ?
ಖಂಡಿತ ನಾವು ಪ್ರಚಾರಕ್ಕಾಗಿ ಕೆಲಸ ಮಾಡೋರಲ್ವೇ ಅಲ್ಲ ಸರ್. ಇವತ್ತಿಗೂ ಅಷ್ಟೇ ನಾನು ನಿಮ್ಗೆ ಹೇಳಿದೆ, ನೀವು ಬಂದರೆ ನನಗೊಂದು ದಿನ ವೇಸ್ಟ್ ಆಗುತ್ತೆ ಅಂತಲೇ ಹೇಳಿದ್ದೀನಿ. ನಾವು ಆತ್ಮತೃಪ್ತಿಗೆ ಹೋಗಿ ಕೆಲಸ ಮಾಡೋರೇ ಹೊರತು ಸರ್, ಹೆಸ್ರಿಗಾಗಿ ಕೆಲಸ ಮಾಡೋರಲ್ಲ. ನಾನು ನನ್ನ ಪಾಲಿಸಿ ಏನು, ನಾನು ಈಗಾಗಲೇ ಹೆಸರು ಸಾಕಷ್ಟು ಗಳಿಸಿದ್ದೀನಿ ಸರ್. ಆ ಗಳಿಸಿರೋ ಹೆಸ್ರಿಗೆ ಯಾವತ್ತೂ ಚ್ಯುತಿ ಬರದೇ ಇರೋಂಗೆ ನೋಡ್ಕೋಕೆ ಪ್ರಯತ್ನ ಮಾಡ್ತೀನಿ ಹೊರತು ಮತ್ತಷ್ಟು ಹೆಸರು ಗಳಿಸೋಕ್ಕೆ ಮುಗಿಬಿದ್ದು ಹೋಗೋಳಲ್ಲ.
ಅದು ನೀವು ಹೇಳಿದ ತಕ್ಷಣ ನೆನಪಾಯ್ತು, ಈಗ ಎಲ್ಲ ಕಡೆ ಚಾಲ್ತಿಯಲ್ಲೇ ಇದೆ ಇದು ಈ ಪ್ರವರ್ಬು.
ಹಾಂ ಸರ್,
ಹುಟ್ಟಿದಾಗ ಉಸಿರಿರುತ್ತೆ, ಸತ್ತಾಗ ಹೆಸರಿರುತ್ತೆ.
ದೇಹ ಇರುತ್ತೆ.
ಸೊ ಅದು ಸಾರ್ಥಕ, ಬದುಕಿನ ಸಾರ್ಥಕತೆನೇ ಅದು.
ಖಂಡಿತ
ನಾನು ಮೋದಿಯವ್ರ ಬಗ್ಗೆನೂ ಮಾತಾಡಬೇಕು. ಅದಕ್ಕೆ ಮುಂಚೆ ನೀವು ಬೇರೆ ಬೇರೆ ರಾಜ್ಯಗಳವ್ರ ಬಗ್ಗೆ ಹೇಳ್ತಾ ಇದ್ರಿ. ನಿಮಗೂ ಅವ್ರಿಗೂ ಏನು ಪರಸ್ಪರ ವಿನಿಮಯ ಆಯಿತು ಚಿಂತನೆಗಳು?
ಸರ್. ಅವರು ಈಗ ನಮ್ಮ ಗ್ರೂಪಲ್ಲಿ ಹಾಕಿದ್ದಾರೆ, ನಿಮ್ಮ ರಾಜ್ಯದಲ್ಲಿ ಇಲಾಖೆಗಳು ನಿಮ್ಗೆ ಏನು ಸವಲತ್ತು ಕೊಡ್ತಿದೆ ಹೇಳಿ ಅಂತ.
ಹ್ಞೂ.
ಒಂದೊಂದು ರಾಜ್ಯಕ್ಕೂ ಒಂದೊಂದು ಇದಕ್ಕೂ ವ್ಯತ್ಯಾಸ ಇದೆ ಸರ್.
ಓ,
ಇದು ಈಗ ಉದಾಹರಣೆಗೆ ನಮ್ಮಲ್ಲಿ PMFME ಅಂತೇಳಿ ಒಂದು ಇದಿದೆ, ಯೋಜನೆ ಇದೆ ಕೃಷಿ ಇಲಾಖೆ ಕೇಂದ್ರ ಸರ್ಕಾರ ತಂದಿರುವಂಥದ್ದು. ಕೇಂದ್ರ ಸರ್ಕಾರ 35 ಭಾಗ ಸಬ್ಸಿಡಿ ಸಹಾಯಧನ ಕೊಟ್ಟರೆ, ರಾಜ್ಯ ಸರ್ಕಾರ 15 ಭಾಗನ ಕೊಡುತ್ತೆ ಸಬ್ಸಿಡಿನ. ಸೊ ಇದೆರಡೂ ಕೂಡಿ ಒಗ್ಗೂಡಿ 50% ಸಬ್ಸಿಡಿ ಸಹಾಯಧನ ಸಿಗುತ್ತೆ ಈ ಯೋಜನೆಯಲ್ಲಿ. ಕನಿಷ್ಠ 30 ಲಕ್ಷದವರೆಗೆ, 30 ಲಕ್ಷ ಲೋನ್ ತಗೊಂಡ್ರೆ 15 ಲಕ್ಷ ಅವ್ರಿಗೆ ಸಹಾಯಧನ ಸಿಗುತ್ತೆ. ಆದರೆ ಬೇರೆ ರಾಜ್ಯದಲ್ಲಿ ಹೇಳ್ತಾರೆ ನಮ್ಮ ರಾಜ್ಯದಲ್ಲಿ ಬರೀ 35 ಭಾಗ ಅಂತ. ಆದರೆ ನಾನು ಹೇಳ್ತಾ ಇದ್ದೀನಿ ನಮ್ಮ ರಾಜ್ಯದಲ್ಲಿ 50 ಭಾಗ ಇದೆ. ಅದಕ್ಕೆ ಪ್ರತ್ಯಕ್ಷ ನಿದರ್ಶನ ನಾನೇ ಫಲಾನುಭವಿ ಅದರದ್ದು ಅಂತ. ಅವ್ರಿಗೆ ಆಶ್ಚರ್ಯ ಆಯಿತು, ಮೇಡಮ್ ನಮ್ಮಲ್ಲಿ ಇದಿಲ್ಲ ಅಂತ. ಆಮೇಲೆ ಬೇರೆ ಜಿಲ್ಲೆಯಲ್ಲಿ ಹೇಳಿದ್ರು, ಮೊನ್ನೆ ಉತ್ತರಾಖಂಡಲ್ಲೇ ಹೇಳಿದ್ರು, ಬಿಹಾರಲ್ಲಿ ಹೇಳಿದ್ರು, ನಮಗೆ ಮೌಲ್ಯವರ್ಧನೆ ಮಾಡೋಕ್ಕೆ ನಮ್ಮ ಇಲಾಖೆಯಿಂದ 3 ಲಕ್ಷದ ಮಿಷಿನ್ ಫ್ರೀಯಾಗಿ ಕೊಟ್ಟಿದ್ದಾರೆ, KVKಯಿಂದ ನಮಗೆ 5 ಲಕ್ಷದ ಮಿಷಿನ್ ಫ್ರೀ ಕೊಟ್ಟಿದ್ದಾರೆ ಅಂತ.
ಹಾಂ.
ನಮ್ಮಲ್ಲಿದು ನಮ್ಮ ರಾಜ್ಯದಲ್ಲಿ ಅದಿಲ್ಲ. ಸೊ ಡಿಫ್ರೆಂಟ್ ಆಫ್ ಪಾಲಿಸಿಗಳು ರಾಜ್ಯದಿಂದ ರಾಜ್ಯಕ್ಕೆ ಅಂತರ ಇದೆ. ಸೊ ಇವೆಲ್ಲ ನಾವು ಕಂಡುಪಟ್ವಿ. ಈಗ ನಾನೇ ಹೇಳಿದೆ, ನಮಗಿಲ್ಲಿ ಹಾಸ್ಪಿಟ್ಲು ಸಮಸ್ಯೆ ಇಲ್ಲ, ಸಾರಿಗೆ ವ್ಯವಸ್ಥೆ ಸಮಸ್ಯೆ ಇಲ್ಲ, ಇಲಾಖೆ ನೆರವಿಗೆ ಸಮಸ್ಯೆ. ನಮ್ಗೆ ರಾಜಕೀಯದವರು ಬೇಡ ಪಾಪ, ಅವ್ರ ಪಾಡ್ಗೆ ಅವ್ರು ಇರಲಿ, ನಮ್ಮ ಪಾಡಿಗೆ ನಾವು ಇರೋಣ. ಪಬ್ಲಿಕ್ ಸಪೋರ್ಟ್ ಕೊಡ್ತಾರೆ, ನಮಗೆ ಪ್ರಚಾರ ಸಿಗದೆ ಇರ್ಬೋದು ಅದು ಈಗ. ಆದರೆ ನಾವು ಮಾಡೋ ಕೆಲಸನ ಬೆಂತಟ್ಟು ಪ್ರೋತ್ಸಾಹಿಸೋ ಜನ ಇದ್ದಾರೆ ಸಾಕು, ಪ್ರಚಾರ ಇಲ್ಲದೆ ಇರೂ ಕೂಡ ನಮಗೆ ಪ್ರೋತ್ಸಾಹ ನೀಡೋ ಕುಟುಂಬ ವರ್ಗ ಇದೆ, ಸಮಾಜ ಇದೆ ಬೆಂತಟ್ಟಕ್ಕೆ, ಸಾಕಲ್ವ ಇದು ನಮ್ಗೆ ಆತ್ಮತೃಪ್ತಿ. ಆದರೆ ಉತ್ತರಾಖಂಡದಿಂದ ಬಂದಂಥ ಹೆಣ್ಮಕ್ಳುಗಳು ಹೇಳ್ತಾರೆ, ನಮಗೆ ಹಾಸ್ಪಿಟ್ಲೇ ಇಲ್ಲ, ಹೆರಿಗೆ ಆದರೆ ಹೋಗೋಕ್ಕೆ, ನಾವು ಬೆಳೆದಂಥ ಬೆಳೆಗಳನ್ನ ಕರಡಿಗಳು ತಿಂದು ಹೊರಟೋಗ್ಬಿಡ್ತದೆ, ನಾವು ಸ್ಟೋರೇಜ್ ಮಾಡಿದರೆ ಅದು ಬೆಂಕಿ ಹತ್ಕೊಂಡ್ಬಿಡುತ್ತೆ ಅಂತ. ಸೊ ಈಗ ಹೇಳಿ ಅಲ್ಲಿ ನಮಗೆ ಒಂದಕ್ಕೊಂದು ಮಾಹಿತಿಗಳು ಸಿಕ್ಕಿದೆಯಲ್ಲ, ಇಂಥ ಸಾಕಷ್ಟು ವಿಚಾರಗಳು ನಮಗೆ ತಿಳಿದಿದೆ. ಈಗ ಒಂದು ರಾಜ್ಯದಲ್ಲಿ ತುಂಬ ಈ ಕಾರ್ಯಕ್ರಮಕ್ಕೆ ಬಂದವ್ರನ್ನ ತುಂಬ ಮೇಲ್ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. G20ಗೆ ಆಯ್ಕೆಯಾದಂಥ ಮಹಿಳಾ ಪ್ರತಿನಿಧಿಗಳನ್ನ ತುಂಬ ಮೇಲ್ಮಟ್ಟಕ್ಕೆ ತೋರಿಸ್ತಾ ಇದ್ದಾರೆ. ಅಂದರೆ ಅವ್ರ ರಾಜ್ಯದ ಪ್ರೆಸ್ಟೀಜ್ ಇದು ಅನ್ನೋ ರೀತಿಯಲ್ಲಿ ಬಿಂಬಿಸ್ತಿದ್ದಾರೆ. ನಮ್ಮ ರಾಜ್ಯದಲ್ಲಿ ನಮ್ಗೆ ಅದು ಸಿಕ್ಕಲೇ ಇಲ್ಲ. ಹಂಗಂದು ನಾವು ನಿರಾಸರಾಗದೆ ಯಾಕೆ? ನಮ್ಗೆ ಇಲಾಖೆ ಸಪೋರ್ಟ್ ಕೊಟ್ಟಿದೆ ಸರ್, ಇಲಾಖಾ ಅಧಿಕಾರಿಗಳು ಬೆಂತಡ್ತಾ ಇದ್ದಾರೆ. ಸೊ ಅವ್ರಿಗೆ ನಾವು ಕೃತಜ್ಞರಾಗಿರ್ತೀವಿ, ಸಾಕು ನಮಗದು. ಮೀಡಿಯಾದವ್ರು ಬಂದಿಲ್ಲ ಅಂದರೆ ಏನು, ಮೀಡಿಯಾದವ್ರು ನಂಬ್ಕೊಂಡು ನಾವು ಜೀವನ ಮಾಡ್ತಿಲ್ಲ. ಸೊ ಮೀಡಿಯಾದವ್ರ ಬಗ್ಗೆ ನನಗೆ ಒಳ್ಳೆ ಗೌರವ ಇದೆ ಸರ್, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಈ ಕಾರ್ಯಕ್ರಮದ ಮೂಲಕ ಸ್ವಲ್ಪ ನಮ್ಮ ರಾಜ್ಯನ ಮೇಲ್ದರ್ಜೆಗೆ ಏರಿಸ್ಬೋದಿತ್ತೇನೋ ಬೇರೆ ರಾಜ್ಯಗಳೆಲ್ಲ ಮಾಡ್ತಿರೋದು ನೋಡಿದ್ರೆ. ಬಟ್ ನಮ್ಮ ರಾಜ್ಯದಲ್ಲಾಗಲ್ಲ, ವೆಲ್ ಆ್ಯಂಡ್ ಗುಡ್ಡು, ನಾವು ಮುಂದೆ ಹೋಗೋಣ. ಕಹಿ ನಂದೊಂದು ಪಾಲಿಸಿ, ಕಹಿನ ಡಿಲೀಟ್ ಮಾಡೋದು, ಸಿಹಿನ ಸ್ಟೋರೇಜ್ ಮಾಡೋದು, ಅಷ್ಟೇ ಸರ್ ಪಾಲಿಸಿ.
ಸಿರಿಧಾನ್ಯ ಬೆಲ್ಲ ಅಂದರೆ ಅದು ಬಂದೇ ಬರುತ್ತೆ.
<laughs>
ಈಗ ನಮ್ಮ ದೇಶದ ಕತೆ ಆಯಿತು, ನಮ್ಮ ರಾಜ್ಯದ, ನಮ್ಮ ಬೇರೆ ಬೇರೆ ರಾಜ್ಯಗಳ ರೈತ ಮಹಿಳೆಯರ ನೋವು ನಿಲುವು ಸಾಧನೆಗಳ ಬಗ್ಗೆ ತಾವು ಮಾತಾಡ್ತಾ ಇದ್ರಿ. ಈಗ G20ನಲ್ಲಿ 20 ದೇಶಗಳ ಗಣ್ಯರ ಪತ್ನಿಯರು ಅಲ್ಲಿ ಬಂದಿದ್ದರು, ನಿಮ್ಮ ಜೊತೆ ಒಡನಾಟ ಇತ್ತು. ಅಲ್ಲಿ ನಿಮ್ಗೆ ಏನೇನು ಅನ್ನಿಸ್ತು ಆ ವ್ಯಕ್ತಿಗಳನ್ನು ನೋಡಿದಾಗ, ಆ ಮಹಿಳೆಯರು ನೋಡಿದಾಗ, ಬೇರೆ ಬೇರೆ ದೇಶಗಳಿಂದ ಬಂದಿರೋರು, ನಮ್ಮ ದೇಶದ ಮಹಿಳೆಯಾಗಿ ನೀವು ಅವ್ರಿಗೆ ನಿಮ್ಮ ಬಗ್ಗೆ ಏನು ಗೌರವ ಬಂತು, ನಿಮಗೆ ಅವ್ರ ಬಗ್ಗೆ ಏನು ಗೌರವ ಮೂಡ್ತು, ಏನು ಅನ್ಕೋಬೋದು?
ಸರ್, ಅದು ನನಗೆ ಗಮನಿಸಿದಾಗೆ ಅಥವಾ ಅವರು ಮಾತಿನ ರೀತಿ ನೀತಿ, ಅವ್ರು ನಮಗೆ ಕೊಟ್ಟಂಥ ಗೌರವಗಳನ್ನ ನೋಡಿದ್ರೆ, ನಾವು ಕ್ಯಾಂಪಸ್ ಒಳಗಡೆ ಕಾಲಿಟ್ಟಾಗಲೇ ಅಥವಾ ನಾವು ಇಲ್ಲಿಂದ ಮನೆ ಹೊಸ್ಲು ದಾಟಿದಾಗಲೇ ನಮಗೆ ಬೇರೆ ಒಂದು ಡಿಗ್ನಿಟಿ ಸಿಕ್ಕಿತ್ತು. ಸೊ ಲಕ್ಷಾಂತರ ಜನದ ನಡುವೆ ಇಬ್ಬರೇ ಇಬ್ಬರು ಆಯ್ಕೆ ಆಗಿದ್ದಾರೆ ಅಂದರೆ ಖಂಡಿತ ಇಲ್ಲ.
ನೀವು ನಿರೀಕ್ಷೆ ಮಾಡಿದ್ರಾ? ಹ್ಞೂ
ನಾವು ಅಂದರೆ ಕೆಲವೊಂದು ಹೇಳ್ತೀವಲ್ಲ ನಮ್ಮ ಭಾಷೆಯಲ್ಲಿ, ಬಯಸದೆ ಬಂದ ಭಾಗ್ಯ ಇದು ನಮ್ಮ ಸೌಭಾಗ್ಯ ಅಂತಲೇ.
ಹ್ಞೂ
ಅಂತ ಹಾಗೆ ಆಕಸ್ಮಿಕವಾಗಿ ಬಂದಂಥ ಒಂದು ಆಪರ್ಚುನಿಟಿ ಇದು. ಇಲ್ಲೇ ನಾವು ಇದನ್ನೆಲ್ಲ ಹೋಗ್ಬೇಕಾದ್ರೆ ಅಲ್ಲಿ ಹೋದಾಗ ನಾವು ಫಿಲ್ಟ್ರ್ ಆಗಿಬಿಟ್ಟಿರ್ತೀವಿ ಸರ್. ಹೋಗೋಕ್ಕೆ ಮೊದಲೇ ಮನೆ ನಮಗೆ ಆಯ್ಕೆ ಪ್ರಕ್ರಿಯೆ ರಿಸಲ್ಟ್ ಅನ್ವಾನ್ಸ್ ಆಗೋಕ್ಕೆ ಮೊದಲೇ ಫಿಲ್ಟ್ರ್ ಆಗಿಬಿಟ್ಟಿರುತ್ತೆ. ನಮ್ಮ ಮೇಡಮ್ ಹೇಳ್ತಾಯಿದ್ರು, ಮೇಡಮ್ ನೀವೆಲ್ಲ ಹೇಗೆ ಆಯ್ಕೆ ಆದ್ರಿ, ಯಾವುದೇ ಇಂಪ್ಲೂಯೆನ್ಸ್ ಇಲ್ಲ ಏನಿಲ್ಲ.
ಹಾಂ,
ನಾನು ನಿಜಕ್ಕೂ ಆಶ್ಚರ್ಯ, ನಾನು ನಿಜಕ್ಕೂ ನಿಗೂಢ ಸರ್. ಯಾಕೆಂದ್ರೆ ನಮ್ಮ ಕೃಷಿ ಮಿನಿಸ್ಟ್ರಿಗೆ ನನಗೆ ಗೊತ್ತಿಲ್ಲ.
ನಾವು ಮಾಡಿದ್ದು ಮೇಡಮ್, ತಮಾಷೆ ಮಾಡಿದೆ ಹೇಳಿ.
<laughs> ಖಂಡಿತ ನಿಮಗೆ thanks ಸರ್. ನಾವು ಯಾವುದೇ ಇಂಪ್ಲೂಯೆನ್ಸ್ ಇಲ್ಲ, ಸಚಿವರಿಗೂ ನಾವು ಯಾರು ಅಂತ ಗೊತ್ತಿಲ್ಲ, ಇಲಾಖೆಗಷ್ಟೇ ನಾವು ಯಾರು ಏನು ಅಂತ ಗೊತ್ತಿರೋದು. ಅದು ಆಯ್ಕೆ ಪ್ರಕ್ರಿಯೆ ನಿಜ ನಿಗೂಢವಾಗೇ ಆಗಿತ್ತು.
ಅದಕ್ಕೆ ದೊಡ್ಡವ್ರು ಹೇಳ್ತಾರೆ ನೋಡಿ, ನಾವು ಮಾತಾಡಬಾರ್ದು, ನಮ್ಮ ಕೆಲಸ ಮಾತಾಡಬೇಕು ಅಂತ.
ಹೌದು, ಆ ಕೆಲಸ ನಾವು ಮಾಡಿದ್ವಿ ಅನಿಸುತ್ತೆ ಸರ್.
ಹಾಂ, ಮುಂದುವರಿಸಿ ಮೇಡಮ್. ಹ್ಞೂ, ಎಸ್.
ಸೊ ಆಯ್ಕೆಯಾಗಿ ನಮ್ಮ ಕೃಷಿ ಇಲಾಖೆ ಅಧಿಕಾರಿಗಳು ತುಂಬ ಹೆಜ್ಜೆ ಹೆಜ್ಜೆಗೂ ಸಪೋರ್ಟ್ ಕೊಟ್ಟರು.
ಹಾಂ, ಕೃಷಿ ಇಲಾಖೆ ಅಧಿಕಾರಿಗಳ ಬಗ್ಗೆ ಹೇಳ್ತಾ ಇದ್ದೆ.
ಆಯ್ಕೆ ಪ್ರಕ್ರಿಯೆನ ತುಂಬ ಪ್ರಾಮಾಣಿಕವಾಗಿ ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿರೋರನ್ನೇ ಹುಡುಕ್ಬೇಕು ಅಂತೇಳಿ ಹುಡುಕಿದ್ದಿತ್ತು.
ಈಗ ಯಾಕೆಂದರೆ ನಾಳೆ ಪ್ರಶ್ನೆ ಬರಬಾರ್ದು, ರಾಣಿ ಅವ್ರನ್ನ ಯಾಕೆ ಆಯ್ಕೆ ಮಾಡಿದ್ರಿ, ಮಾರ್ಗರೆಟ್ ಅವ್ರನ್ನ ಯಾಕೆ ಆಯ್ಕೆ ಮಾಡಿದ್ರಿ ಅಲ್ವಾ?
ಹೌದು ಹೌದು ಹೌದು, ನಿಜ.
ಕರೆಕ್ಟ್. ಹಾಂ, ಮುಂದುವರಿಸಿ.
ಈ ಥರ ನಿಟ್ಟಲ್ಲಿ ಆಯ್ಕೆ ಪ್ರಕ್ರಿಯೆಗಳು ನಡೆದಿದೆ. ಸ್ಟ್ರಾಂಗಾಗಿ ಈ ಕ್ಷೇತ್ರದಲ್ಲಿ ಗುರ್ತಿಸ್ಕೊಂಡಿರೋರು, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರೋರೇ ಬೇಕು ಅನ್ನೋ ಮಾನದಂಡದ ಆಧಾರದ ಮೇಲೆ ನನ್ನ ಪ್ರಕಾರ ಇದು ಪ್ರಕ್ರಿಯೆ ನಡೆದಿದೆ.
ಹಾಂ,
ಸೊ ಆಗ ಅದು ಇಲಾಖೆಯವ್ರಿಗೆ ನಾನು ಇದ್ದೀನಿ ಅಂತ ಅನಿಸಿರ್ಬೋದೇನೋ. ಸೊ ಆ ನಿಟ್ಟಲ್ಲಿ ನಮಗೆ ಆ ನೆಲೆಗಟ್ಟಲ್ಲಿ ಆಯ್ಕೆಯಾಗಿ ನಾವು ಹೋದ್ವಿ. ಅಲ್ಲಿ ಹೋದಾಗ ಅವರು ನಮಗೆ ನಮ್ಮನ್ನು ನೋಡಿದ ರೀತಿ, ನಮ್ಮ ಡ್ರೆಸ್ ಕೋಡ್ನ ನಾವೆಲ್ಲ ಅವತ್ತು ಸ್ಯಾರಿನೇ ಸರ್, ನಾನು ಹೇಳಿದೆ ಇಳಕಲ್ ಸ್ಯಾರಿ ಹಾಕಿ, ಇಳಕಲ್ ಸೀರೆ ಹಾಕಿದ್ವಿ.
ಏನು ಡ್ರೆಸ್ ಇತ್ತು ಮೇಡಮ್ ನಿಮ್ಮದು? ಹ್ಞೂ, ಏನು ಸ್ಯಾರಿ? ಇಳಕಲ್ ಸ್ಯಾರಿ.
ನಮ್ಮ ಕರ್ನಾಟಕದವ್ರು ಇಳಕಲ್ ಸ್ಯಾರಿ ಹಾಕಿದ್ವಿ. ಕಾರಣ ಅವರು ನಾವು ಹಾಕಿದ್ದು ಖಂಡಿತ ಇಲ್ಲ ಸರ್.
ಚಿನ್ನ ಬಂಗಾರ
ನಾವು ನಾರ್ಮಲ್ ನಿಮ್ಮ ಮುಂದೆ ಏನು ಕೂತಿದ್ದೀವಿ ಇದೇ ರೀತಿ ಅಲ್ಲಿದ್ದಿದ್ದು.
ನಿಮ್ಮ ನಮ್ಮ ಇನ್ನೊಬ್ಬ ಮಾರ್ಗರೆಟ್ ಮೇಡಮ್ ಅವರು.
ಅವರು ಕೂಡ ಅಷ್ಟೇ ಪಾಪ.
ಹ್ಞೂ,
ನಮ್ಮಲ್ಲೇ ಸರ್ ನಾವೆಲ್ಲ ಶ್ರಮ ತಳಮಟ್ಟದಿಂದ ಬೆಳೆದು ಬಂದವರು. ಇವತ್ತು ನಮ್ಮ ಡ್ರೆಸ್ ಕೋಡಲ್ಲಿ ಸ್ವಲ್ಪ ಮಾರ್ಪಾಡಾಗಿರ್ಬೋದು, ಅದಕ್ಕೆ ನಾವು ಬೆಳೆದು ಬೆಳೆದು ನಮ್ಮ ವೃತ್ತಿ ಆಧಾರದ ಮೇಲೆ ನಾವು ಸ್ವಲ್ಪ ನಮ್ಮ ಡ್ರೆಸ್ ಕೋಡ್ ಬದಲಾಗಿರೋದು ಬಿಟ್ಟರೆ ನಾವು ನಿಜಕ್ಕೂ ರೈತಾಪಿ ಕುಟುಂಬನೇ, ರೈತರೇ.
ನೀವು ಇಳಕಲ್ ಸೀರೆ ತೊಗೊಂಡೋಗಿದ್ರಾ?
ಹಾಂ ಸರ್, ನಾವು ಇಳಕಲ್ ಸೀರೆ ತಗೊಂಡೋಗಿ ಖಂಡಿತ ನಮ್ಗೆ ಅದು ತಗೊಳ್ಳೋ ಶಕ್ತಿ ಇಲ್ಲ ಸರ್.
ನಾನೇನೋ ಮೈಸೂರು ಸಿಲ್ಕ್ ಏನೋ ಉಟ್ಕೊಂಡು ಹೋಗ್ತೀನಿ ಅನ್ಕೊಂಡು. ಯಾಕೆ ಮೇಡಮ್?
ಇಳಕಲ್ ಸೀರೆ ತಗೊಂಡೆ, ನಮ್ಮ ಹತ್ರ ಇದ್ದಿದ್ದು ತಗೊಂಡೋದ್ವಿ ಇದಕ್ಕೆ ಅಂತ
ಅಲ್ಲಲ್ಲ, ಮೈಸೂರು ಸಿಲ್ಕ್ ಯಾಕೆ ಶಕ್ತಿ ಇಲ್ಲ ಅಂದ್ರಿ?
ಸರ್. ಮೈಸೂರು ಸಿಲ್ಕ್ ದುಬಾರಿ ಅಲ್ಲ ಸರ್.
ಯಾಕೆ ಮೇಡಮ್
ಈಗ ಕನಿಷ್ಠ ಚೆನ್ನಾಗಿರೋದು ತಗೋಬೇಕು ಅನ್ನೋ ಒಂದು 25,000 ಬೇಕು ಅದಕ್ಕೆ.
ಮೈಸೂರು ಸಿಲ್ಕಿಗೆ ಯಾಕಷ್ಟು ಬೆಲೆ ಅಂತ 25,000?
ಅದು ಕ್ವಾಲಿಟಿ ಗುಣಮಟ್ಟ ಹಂಗಿರುತ್ತಲ್ಲ.
ಓಹೋ, ಇವತ್ತಿಗೂ ಅದು ನಂಬರ್ 1 ಸ್ಥಾನ ಇದೆಯಾ ಮೇಡಮ್ ಅದಕ್ಕೆ?
ಗುಣಮಟ್ಟ ಅದ್ರ. ಖಂಡಿತ ಸರ್. ಅದು ಬೇರೆ ನಾನು ಅಲ್ಲಿ ಹೋದಾಗಲೂ ನಮ್ಮನ್ನು ಕೇಳಿದ್ರು ಬೇರೆ ರಾಷ್ಟ್ರದವರು, ಇದು ಮೈಸೂರು ಸಿಲ್ಕ್ ಸ್ಯಾರಿನಾ ಅಂತ. ಸೊ ನೋಡಿ, ನಮ್ಮ ಮೈಸೂರು ಸಿಲ್ಕಿಗೆ ಹೆಸರಾಗಿ ಅದು ಇದು ಮಾಡಿದೆ. ನಾವು ಹಾಕೊಂಡಿರೋ ಸೀರೆನ ಅವರು ಮೈಸೂರು ಸಿಲ್ಕ ಅಂತ ನಾವು ಗುರುತಿಸ್ತಿದ್ದಾರೆ ಅಂದಾಗ, ಸೊ ಅದು ಬ್ರಾಂಡೆಡ್ ಇದ್ದೇ ಇರುತ್ತಲ್ಲ ಸರ್. ಇಲ್ಲಿಂದ ಬೇರೆ ಬೇರೆ ರಾಷ್ಟ್ರಗಳವ್ರಿಗೆ ಅದ್ರ ಏನು ಸೊಗಡು ಹರಡಿರುತ್ತೆ, ಅದ್ರ ಗುಣಮಟ್ಟ ಗೊತ್ತಿರುತ್ತೆ. ಸೊ ನಾವು ಇಳಕಲ್ ಸ್ಯಾರಿ ಹಾಕಿದ್ವಿ ಸರ್. ಏಕೆ ರೇಷ್ಮೆ ಆ ಸೀರೆಗಳಿಗೆಲ್ಲ ತುಂಬ ದುಬಾರಿ ಇದೆ ಅಂತ ನಾವು ನಿಜ ನಂಬ್ತೀರಿ, ಇದಕ್ಕಾಗಿ ನಾವೇನು ಎಕ್ಸ್ಟ್ರಾ ವಿಶೇಷ ಬಟ್ಟೆಗಳನ್ನೇನು ಕೊಂಡ್ಕೊಂಡಿದ್ದಿಲ್ಲ. ಸೊ ಬೇರೆ ರಾಜ್ಯದಲ್ಲಿ ಬಟ್ಟೆಯಿಂದ ಕೊಡಿಸಿರುವಂಥವ್ರು ಇದ್ದಾರೆ, ಅವ್ರು ತಗೊಂಡೋಗೋ ಸೂಟ್ ಕೇಸಿಂದ ಕೊಡಿಸಿರೋರು ಇದ್ದಾರೆ, ದಾನಿಗಳು ಬಂದಿದ್ದಾರೆ, ಈ ಥರ ಆಯ್ಕೆಯಾಗಿದ್ದಾರೆ, ಸ್ಪಾನ್ಸರ್ಸು ಅವರು ಸ್ವ ಇಚ್ಛೆಯಿಂದ ಅವ್ರ ರಾಜ್ಯದ ಹೆಮ್ಮೆ ಅಂತೇಳಿ ಕೊಡಿಸಿದಂಥವ್ರು ಇದ್ದಾರೆ.
ಓ, ಸ್ಪಾನ್ಸರರ್ಸ್ ಖುಷಿಗೆ ಹೆಮ್ಮೆ.
ಸೊ ನಮಗದು ಆಗಲಿಲ್ಲ ಅಂತ ನಾವು ಫೀಲಿಂಗ್ ಏನಿಲ್ಲ. ನಮ್ಮ ಹತ್ರ ಏನಿತ್ತು ಅದನ್ನು ನಾವು ತಗೊಂಡೋಗಿದ್ವಿ. ನಮ್ಮ ರಾಜ್ಯಕ್ಕೆ ಕಿಂಚಿತ್ತೂ ಲೋಪ ಬರ್ದಿರಂಗೆ ಅದು ಪ್ರಾತಿನಿಧ್ಯ ಕೊಡಿಸಿ ಬಂದಿದ್ದೀವಿ. ಸೊ ಅದು ನಮಗೆ ಖುಷಿ ತರುವಂಥ ವಿಚಾರ. ಅವ್ರು ನಮ್ಮ ಸ್ಯಾರಿನ ತುಂಬ ಚೆನ್ನಾಗಿದೆ, ನಿಮ್ಮ ಡ್ರೆಸ್ ಕೋಡು ನೀವು ಹಾಕಿ, ನಾವು ಸೇಮ್ ಇಲ್ಲಿ ಹೆಂಗಿದ್ದೀವಿ ಹಂಗೆ ಇದ್ದಿದ್ದು, ಸೀರೆ ಅಷ್ಟೇ ಇಳಕಲ್ ಸೀರೆ ಇತ್ತು ಬಿಟ್ಟರೆ ಬೇರೆ ಏನು. ಅವ್ರು ನಮ್ಮ ಸ್ಯಾರಿನೆಲ್ಲ ಮುಟ್ಟಿ ನೋಡಿ ತುಂಬ ಚೆನ್ನಾಗಿದೆ, ನೈಸ್ ನೈಸ್ ಅಂದಿದ್ದು. ಅವೆಲ್ಲ ಒಂಥರ ನಮ್ಮ ರಾಜ್ಯಕ್ಕೆ ಹೆಮ್ಮೆ, ನಮ್ಮ ರಾಜ್ಯದಲ್ಲೇ ನೇಯ್ದಂಥ ಇಳಕಲ್ ಸೀರೆ ಎಲ್ಲ ಅದು ಖುಷಿ ಕೊಟ್ಟಿದ್ದು. ಮತ್ತು ಅವರು ನಮ್ಮ ಪ್ರತಿ ಪ್ರಾಡಕ್ಟ್ಗಳನ್ನ ತಿಂದು ನೋಡಿದ್ದು, ತಿಂದು ನೋಡಿ ಅವ್ರಿಗೆ ಅವ್ರು ಡಿಸ್ಕಷನ್ ಮಾಡ್ಕೊಂಡಿದ್ದು, ಇದನ್ನು ನಾವು ಮಾಡಿಸ್ಬೇಕು, ಇದು ನಾವು ಮಾಡಿಸ್ಬೇಕು, ಇದು ಹೇಗೆ ಮಾಡಿದ್ರಿ ಏನು ಅವ್ರ ಮಾಹಿತಿ ಕೇಳ್ಕೊಂಡಿದ್ದು.
ಓ,
ಇದು ಒಂದು ಕುತೂಹಲ ಅಲ್ಲ ಸರ್.
ಅಷ್ಟು ಗ್ರೌಂಡ್ ಲೆವೆಲ್ಗೆ ಬಂದ್ರ ಮೇಡಮ್ ಅವರೆಲ್ಲ?
ಸರ್ ಖಂಡಿತ ಸರ್, VIP ಅವರು ಕಾಂಪೌಂಡಿಂದ ಆಚೆ ಇದ್ದರು ಅನಿಸುತ್ತೆ.
ದೊಡ್ಡ ದೊಡ್ಡ VVIPಗಳವರು. ಹಾಂ,
ಮಹಿಳೆಯರು ಒಬ್ಬರು ರೈತರ ಹತ್ರ ಬಂದಾಗ ಖಂಡಿತ ಅವ್ರು ಯಾವುದೇ ಡಿಗ್ನಿಫೈ ಮಾಡಿರಲಿಲ್ಲ.
ಹೆಣ್ಣಾಗಿರ್ತಾಳೆ ಅವಳು, ಒಬ್ಬ ತಾಯಿ ಆಗಿರ್ತಾಳೆ.
ಅವರೊಬ್ಬರು ಮಹಿಳೆಯರಷ್ಟೇ, ಒಬ್ಬರು ಕುಟುಂಬ ಲೀಡ್ ಮಾಡೋ ಮಹಿಳೆ ಅಷ್ಟೇ.
ಕರೆಕ್ಟ್.
ಆ ಕಾರಣಕ್ಕೆ ಇದು ವಿಶೇಷ ಶೃಂಗಸಭೆ ಅಂತ ಕನ್ಸಿಡರ್ ಮಾಡಿದ್ದು. ಮತ್ತು ಅವರು ನಂಬ್ತೀರಿ, ಅವರಲ್ಲೂ ಕೆಲವರು ಇದು ಭಾರತಕ್ಕೆ ಬಂದಿದ್ದೀವಿ ಅಂತ ಸೀರೆ ಹಾಕೊಂಬಂದಿರೋರು ಇದ್ದರು.
ಹ್ಞೂ,
ಖಂಡಿತ ಅವರು ನಮ್ಗೆ ಖುಷಿ, ಇವ್ರು ಯಾರು ಯಾರು. ನಾವು ಆ್ಯಕ್ಚುಲಿ ಸುಧಾಮೂರ್ತಿಯವ್ರ ಮಗಳವ್ರನ್ನ ಅಕ್ಷತಾ ಮೇಡಮ್ನ ಸೀರೆ ಗೆಟಪಲ್ಲಿ ಬಂದಿರ್ತಾರೆ, ನಾವು ಸೀರೆ ಹಾಕಿ ಇವರೆಲ್ಲ ಹುಡುಕ್ತಾ ಇದ್ವಿ ನಾವು ಕರ್ನಾಟಕದವರು.
ಅಕ್ಷತಾ ಮೇಡಮ್.
ಬಟ್ ನಮ್ಮ ಮೇಡಮ್ಮು ಫ್ರಾಕಲ್ಲಿ ಬಂದಿದ್ದರು, ಬೇರೆ ಮೇಡಮ್ಮು ಬೇರೆ ರಾಷ್ಟ್ರದವರು ಸ್ಯಾರಿ ಗೆಟಪಲ್ಲಿ ಬಂದಿದ್ರು. ಫುಲ್ ಖುಷಿ, ಜಪಾನವ್ರ ಸ್ಯಾರಿ, ಇನ್ನೊಬ್ರು ಯಾವುದೋ ರಾಷ್ಟ್ರದವ್ರು madam pink colour sari, full ಜರಿ ಇರುವಂಥ ಸಿಂಪಲ್ ರೇಷ್ಮೆ ಸೀರೆ. ಅದು ಗ್ರ್ಯಾಂಡ್, ಬೆಲೆ ದುಬಾರಿ ಇದೆ, ಗುಣಮಟ್ಟ ನಮ್ಗೆ ನೋಡೋರಿಗೆ ಕಣ್ಣು ಕುಕ್ಕುತ್ತಿರಲಿಲ್ಲ ಆ ಥರ.
ಅಬ್ಬಾ.
ಅವೆಲ್ಲ ನೋಡಿದಾಗ ಎಷ್ಟು ಸಿಂಪಲ್ ಇವ್ರು, ಅವರು ಒಬ್ಬರು ಮಹಿಳೆಯರಾಗೆ ನಮ್ಮ ಮುಂದೆ ಬಂದಿದ್ದು ಸರ್. ಯಾವುದೇ ಆಡಂಬರ ಇಲ್ಲದೆ ನಮ್ಮ ಹತ್ರ ಅವ್ರ ವಿಚಾರಗಳನ್ನ ತಿಳ್ಕೊಂಡ್ರು. ಸೆಫ್ ಅವರೂ ಅಷ್ಟೇ, ಕಪೂರ್ ಅವರು ಆಶ್ಚರ್ಯಪಟ್ಟರು. ನಾನು ಮೊದಲೇ ಹೇಳ್ದಂಗೆ, ಇದು ರಾಗಿಯಿಂದ ಮಾಡ್ತೀರಾ ಮೇಡಮ್, ಈಗ ಮಾಡ್ಬೋದಾ ಅಂತ. ಹೌದು ಸರ್ ಅಂದ. ಅವ್ರಿಗೆ ಆಶ್ಚರ್ಯ ಆಯಿತು, ನಾವು ನೋಡಿದ್ದೇ ಇಲ್ಲ ಈ ಥರ ಅಂತ. ಸೊ ಇವೆಲ್ಲ ನಮಗೆ ಹೆಗ್ಗಳಿಕೆನೇ ಸರ್. ಅದು ನನಗೆ ನನ್ನ ಪ್ರಾಡಕ್ಟ್ ಸಿಕ್ಕಂಥ ರೆಸ್ಪೆಕ್ಟು, ನನ್ನ ಪ್ರಾಡಕ್ಟ್ ರೆಕಗ್ನೈಸ್ ಆಗಿದ್ದು, ಇದು ನಾವು ಹೆಮ್ಮೆ ಪಡುವಂಥದ್ದಲ್ಲ.